ಏತ ನೀರಾವರಿ ಯೋಜನೆಯನ್ನ ರೂಪಿಸುವಂತೆ ಆಗ್ರಹಿಸಿ ಮಲೆ ಮಹದೇಶ್ವರ ಬೆಟ್ಟದ ವಡಕೆಹಳ್ಳ ಗ್ರಾಮದಲ್ಲಿ ಕಳೆದ ಮೂವತ್ತೈದು ದಿನಗಳಿಂದ ರೈತರು ನಡೆಸುತ್ತಿದ್ದ ಅಹೋರಾತ್ರಿ ಧರಣಿಗೆ ಸ್ಪಂದಿಸದ ಸರ್ಕಾರ ಹಾಗೂ ಜನಪ್ರತಿನಿಧಿಗಳ ಧೋರಣೆಯನ್ನ ಖಂಡಿಸಿ ನಾಲ್ರೋಡು ಗ್ರಾಮದಿಂದ ವಡಕೆಹಳ್ಳ ಗ್ರಾಮದವರೆಗೆ ಕರ್ನಾಟಕ ರಾಜ್ಯ ರೈತ ಸಂಘಟನೆ ವತಿಯಿಂದ ಬೈಕ್ ಹಾಗೂ ಕಾರು ರ್ಯಾಲಿ ನಡೆಸಿ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ.
ಕಾನೂನು ಸರ್ಕಾರ ಅಂತೆ ಸರ್ಕಾರ, ಅಪ್ಪನ್ ಮನೆಯ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ನಿಮ್ಮ ಅಪ್ಪನ್ ಮನೆಯ ಸರ್ಕಾರ, ಫಾರೆಸ್ಟ್ ಅಂತೆ ಫಾರೆಸ್ಟ್, ನಿಮ್ಮ ಅಪ್ಪನ್ ಮನೆಯ ಫಾರೆಸ್ಟ್, ಫಾರೆಸ್ಟ್ ಅಂತೆ ಫಾರೆಸ್ಟ್, ನಿಮ್ಮ ಅಪ್ಪನ್ ಮನೆಯ ಫಾರೆಸ್ಟ್, ಕಾಡು ಅಂತೆ ಕಾಡು, ನಿಮ್ಮ ಅಪ್ಪನ್ ಮನೆಯ ಕಾಡು, ಕಾಡು ಅಂತೆ ಕಾಡು, ನಿಮ್ಮ ಅಪ್ಪನ್ ಮನೆಯ ಕಾಡು, ಬೇಕೇ ಬೇಕು.
ವಿವಿಧ ಸಂಘಟನೆಗಳು, ಮಹಿಳಾ ಒಕ್ಕೂಟ ಹಾಗೂ ಚರ್ಚಿನ ಧರ್ಮಗುರುಗಳು ಸಹ ಧರಣಿಯಲ್ಲಿ ಭಾಗಿಯಾಗಿ ಬೆಂಬಲ ನೀಡುತ್ತಿದ್ದಾರೆ. ಧರಣಿ ಮುಂದುವರಿಯುತ್ತಿದ್ದರೂ ಸರ್ಕಾರ ಈ ಬಗ್ಗೆ ಕ್ರಮ ಕೈಗೊಳ್ಳದಿರುವುದು ನಿಜಕ್ಕೂ ಬೇಸರದ ಸಂಗತಿ. ಒಟ್ಟಿನಲ್ಲಿ ಬೇಡಿಕೆ ಈಡೇರುವವರೆಗೂ ಧರಣಿಯನ್ನ ಮುಂದುವರಿಸಲಾಗುವುದು ಎಂದು ರೈತರು ಎಚ್ಚರಿಸಿದರು. ವರದಿ ಹನೂರು ವೆಂಕಟೇಶ್.
ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಈ ಭಾಗದಲ್ಲಿ ಸರಿಯಾದ ಮಳೆ ಆಗ್ದೇನೆ ಅಂತರ್ಜಲ ಹೆಂಗಿ ಕುಡಿಯೋಕ್ಕೂ ಕೂಡ ನೀರಿಲ್ಲದೆ, ವ್ಯವಸಾಯಕ್ಕೂ ನೀರಿಲ್ಲದೆ ಅನೇಕ ಜನ ಗ್ರಾಮವನ್ನು ತೊರೆದು ಜೀವನಕ್ಕಾಗಿ ಬೇರೆ ಬೇರೆ ಕಡೆ ಹೋಗಿರ್ತಾರೆ. ಆದ್ರೆ ಹಿರಿಯ ತಲೆಗಳು ಮಾತ್ರ ಈ ಒಂದು ಪಂಚಾಯತಿ ವ್ಯಾಪ್ತಿನಲ್ಲಿ ಜೀವನ ಮಾಡ್ಕೊಂಡು ಸಾಗ್ತಾ ಇದ್ದಾರೆ. ಆ ಇರ್ತಕ್ಕಂಥ ಜನರಿಗೂ ಕೂಡ ಶುದ್ಧವಾದ ಕುಡಿಯುವ ನೀರು ಸಿಗ್ತಾ ಇಲ್ಲ. ಸರ್ಕಾರ ಕೂಡ ವರದಿಯನ್ನು ಕೊಟ್ಟಿದೆ, ಈ ಭಾಗದ ಏನು ಅಂತರ್ಜಲದಿಂದ ಬರ್ತಾ ಇದೆ ಆ ನೀರು ಕುಡಿಯೋಕೆ ಯೋಗ್ಯ ಇಲ್ಲ ಅಂತೇಳಿ. ನಾವು ಏನು ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈ ಹೋರಾಟವನ್ನ ಮಾಡಕ್ ಸ್ಟಾರ್ಟ್ ಮಾಡಿದ್ದು ಕಳೆದ ಐದು ವರ್ಷಗಳಿಂದ. ನಾವೇನು ಸರ್ಕಾರಗಳಿಗೆ ಮನವಿಯನ್ನ ನೀಡಿದ್ವಿ, ಆ ಮನವಿಗೆ ಸರಿಯಾದ ಸೂಕ್ತವಾದ ಕ್ರಮವನ್ನು ತಗೊಳ್ದೇನೆ ಈ ಭಾಗದ ಜನರನ್ನ ಕಡೆಗಣಿಸ್ತಿದ್ರಿಂದ ಕಳೆದ ಮೂವತ್ತೈದು ದಿನಗಳಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಶುದ್ಧವಾದ ನೀರನ್ನ ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸರ್ಕಾರಗಳಿಂದ ಕೊಡಕ್ಕಾಗಿಲ್ಲ. ಹಾಗಾಗಿ ಪಕ್ಕದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಕಾವೇರಿ ನೀರು ಹರಿತಾ ಇದೆ. ಪ್ರತಿ ವರ್ಷ ಇನ್ನೂರಿಂದ ಇನ್ನೂರ ಐವತ್ತು ಟಿ ಎಂ ಸಿ ನೀರು ಸಮುದ್ರಕ್ಕೆ ಹೋಗ್ತಾ ಇದೆ.
ನಾವು ಮಾಜಿ ಸೈನಿಕರು ಕ್ಯಾಪ್ಟನ್ ಲೂಯಿಸ್ ಅಂತ. ನಾವು ರೈತರಿಗಾಗಿ ಮೂವತ್ತೈದು ದಿನದಿಂದ ಈ ನೀರಿಗೋಸ್ಕರ ಹೋರಾಟ ಮಾಡ್ತಾಯಿದ್ವಿ ಈ ಒಡ್ಕಾಲದಿಂದ. ನಿನ್ನೆ ಯೂತ್ ಜನಾಂಗ ನಮ್ಮ ಮೈಸೂರಲ್ಲಿ ಇರೋರು, ಬ್ಯಾಂಗ್ಳೂರು, ಮಂಡ್ಯ, ನಂಜನಗೂಡು ಎಲ್ಲ ಯೂತ್ ಮಕ್ಕಳು ಬಂದು ನಿನ್ನೆ ಹೋರಾಟ ಮಾಡಿದ್ವಿ. ನಾಲ್ ರೋಡಿಂದ ಒಡ್ಕಾಲ ತನಕ ಸುಮಾರು ಒಂದು ಸಾವಿರ ಮಕ್ಕಳು ಬಂದು ಯಾತಕ್ಕೋಸ್ಕರ ಅಂದರೆ ನೀರು, ಏತ ನೀರಾವರಿ. ಆ ಏತ ನೀರಾವರಿ ನಮ್ಮ ದಂಡಳ್ಳಿ ಮಾರ್ಗದಿಂದ ಮಾಟಳ್ಳಿ ಈ ಥರ ಪಂಚಾಯತಿಗೆ ಬಂದು ನಮಗೆ ಮೂರು ಪಂಚಾಯತಿ ಸೇರಿ ನಾವು ಒಂದು ನಲವತ್ತು ಸಾವಿರ ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ನೀರು ಬೇಕು. ಯಾಕೆಂದರೆ ಇಲ್ಲಿ ಈ ನೀರು ಬಂದು ನಾವು ಬೋರ್ ಹಾಕಿದರೆ ಸಾವಿರದ ಮುನ್ನೂರು ಅಡಿ ಸಾವಿರದ ನಾನ್ನೂರು ಅಡಿ ಹಾಕಿದರೆ ಆ ಮಕ್ಕಳಿಗೆ ಕಿಡ್ನಿ ಸ್ಟೋನ್, ಸಿಕ್ಕಾಪಟ್ಟೆ ಮಂಡಿಕಾಲು ನೋವು. ಈ ನೋವಿಗೆ ಕಾರಣ ಏನಂದರೆ ನೀರು. ಏಕೆಂದರೆ ಈ ಕರ್ನಾಟಕ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ನೋಡಿ ಯಾವಾಗಲೂ ನೋಡಿ ನಮ್ಮ ಕಡೆ, ಯಾಕೆಂದರೆ ನಾವು ಕೊಂಗುರು, ಈ ಕಡೆ ತಮಿಳಿನ್ಸ್ ಇದ್ದಾರೆ ಅಂತ ನಮ್ಮ ಕಡೆ ಗಮನನೇ ಕೊಡ್ತಾ ಇಲ್ಲ. ಒಂದು ಸುಮಾರು ಐವತ್ತು ಅರವತ್ತು ವರ್ಷದಿಂದ ಈ ನೀರಿಗೋಸ್ಕರ ನಾವು ಹೋರಾಡ್ತಾ ಇದ್ದೀವಿ. ಈ ಮೂರು ಪಂಚಾಯತಿ, ದಂಡಳ್ಳಿ, ಸೆಟ್ಟಳ್ಳಿ ಸೇರಿ ಮೂರು ಪಂಚಾಯತಿ ಸೇರಿ ಮಾಟಳ್ಳಿ ಪಂಚಾಯತಿ. ಕಾರಣ ನಮಗೆ ನೀರೇ ಬೇಕು. ಈ ನೀರಿಗೋಸ್ಕರ ಕುಡಿಯುವ ನೀರು. ಯಾಕೆಂದರೆ ನಾವು ವ್ಯವಸಾಯ ಮಾಡಲಿಕ್ಕೆ ಕೇಳ್ತಾ ಇಲ್ಲ, ಇಲ್ಲಿ ದನ ಕೇಳಿಲ್ಲ, ಆದರೆ ನಮಗೆ ಫಸ್ಟು ಕುಡಿಲಿಕ್ಕೆ ನೀರು ಕೊಡಿ. ಈ ನೀರು ಬಂದು ನಮ್ಮ ಒಂದು ಜನತೆಗೆ ಮೂಲಭೂತ ಸೌಲಭ್ಯ. ಖಂಡಿತ ಆ ನೀರು ಕೊಟ್ಟರೆ ಸಾಕು. ಯಾಕೆಂದರೆ ರೋಡ್ ಮಾಡ್ತಾರೆ, ಎಲ್ಲ ಕೊಡ್ತಾ ಇದ್ದಾರೆ, ಆದರೆ ನೀರೇ ಇಲ್ಲದ್ರೆ ಹಸಿರೇ ಉಸಿರು ಅಂತ ಹೇಳ್ತೀವಿ. ಆ ಹಸಿರು ಬೇಕಲ್ಲ ನಮಗೆ, ಹಕ್ಕು ನೀರು. ಆ ಹಕ್ಕೇ ನಮಗೆ ಕೊಡ್ತಾ ಇಲ್ಲ ಅಂದರೆ ನಾವು ಹೆಂಗೆ ಮಾಡಲಿ? ಬರೀ ದಂಡಳ್ಳಿ ಮಾರ್ಗದಲ್ಲಿ ಬರೀ ಹದಿನಾರು ಕಿಲೋಮೀಟ್ರ್ ಇದೆ. ಈ ಹದಿನಾರು ಕಿಲೋಮೀಟ್ರ್ ಮುಖಾಂತರ ನಮಗೆ ನೀರು ಸೌಲಭ್ಯ ಮಾಡಿ ಸಂದಾಂಗಣಿ ಸಂದಾಂಗಣಿ ಹಳ್ಳದಿಂದ ಹಂಗೆ ಪನ್ನಾಯಿ ಮಾದಪ್ಪಲ್ಲ ಹಂಗೆ ಹೋಗ್ತದೆ ಮಾಟಳ್ಳಿ, ಮಾಟಳ್ಳಿ ನಾಲ್ ರೋಡು, ನಾಲ್ ರೋಡಿಂದ ಪಾಳಾರು, ಪಾಳಾರಿಂದ ಮೇಟೂರು ಡ್ಯಾಮ್ಗೆ ಹೋಗ್ಬಿಡ್ತದೆ. ಆದರೆ ಯಾವ ಕಾರಣಕ್ಕೂ ನಾವು ಈ ಒಂದು ತೀರ್ಮಾನ ನಮಗೆ ಬಂದು ಈ ಹಕ್ಕನ್ನು ಅವರು ಕೊಡಲ್ಲ ಅಂದರೆ ಗೆಲ್ಲುವ ತನಕ ನಾವು ಹೋರಾಡ್ತಾ ಇರ್ತೀವಿ. ನಮಗೆ ಬೇಕು ನೀರು. ಆ ನೀರಿನ ಮುಖಾಂತರ ನಮ್ಮ ಈ ಹೋರಾಟ ಒಡಕಾಲದಲ್ಲಿ ನಡೀತಾ ಇದೆ. ಯಾಕೆಂದರೆ ನಾವೆಲ್ಲ ಎಲ್ಲ ಮಾಜಿ ಸೈನಿಕರು ಮತ್ತು ರೈತರು, ನಾವೆಲ್ಲ ಮಾ ನಾವು ಮಾಜಿ ಸೈನಿಕ ಮುಂದೆ ರೈತರೇ, ರೈತರ ಮಕ್ಕಳೆಲ್ಲ ಸೇರಿ ಈ ಹೋರಾಟವನ್ನು ನಡೀತಾ ಇದ್ದೀವಿ. ಇನ್ನೂ ಜನಸಂಖ್ಯೆ ಬರಬೇಕು. ಯಾಕೆಂದರೆ ಎಲ್ಲ ಒಗ್ಗಟ್ಟಾಗಿ ನಾವು ಹೋರಾಡೋಣ. ನಮಗೆ ಒಂದು ಮೂಲಭೂತ ಸೌಲಭ್ಯ ಕಾವೇರಿ ನೀರು ಬೇಕಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅಂತ ನಾವು ಬೇಡಿಕೊಳ್ತೇವೆ. ಈ ಒಂದು ಅವಶ್ಯಕ ಅವಶ್ಯಕತೆ ಅಂದರೆ ನಮಗೆ ನೀರೇ ಅವಶ್ಯಕತೆ. ಆ ಅವಶ್ಯಕತೆಗೋಸ್ಕರ ನಮ್ಮ ಸರ್ಕಾರ ನಮಗೆ ಈ ಸೌಲಭ್ಯವನ್ನು ಕೊಡಬೇಕಂತ ನಮ್ಮ ಶಾಸಕರಾಗಿರಲಿ ಮತ್ತು ಎಮ್ ಎಲ್ ಎ ಆಗಿರಲಿ ಮತ್ತು ಉಸ್ತುವಾರಿ ಸಚಿವರಾಗಿರಲಿ, ಅವರೆಲ್ಲ ಇದಕ್ಕೆ ಸ್ವಲ್ಪ ನಮಗೆ ಸಹಾಯ ಮಾಡಿ ಯಾವುದೇ ಒಂದು ಕಾರಣಕ್ಕೆ ಯಾವುದೇ ಒಂದು ಮುಖಾಂತರ ನಮಗೆ ನೀರನ್ನು ಒದಗಿಸಬೇಕಂತ ನಾನು ಹೇಳಲಿಕ್ಕೆ ಬಯಸುತ್ತೇನೆ.